Hello friends, good morning ಎಲ್ರಿಗೂ. Welcome back to Sunshine Kannada blog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಎದ್ದು ನಾನು ಬಿಸಿನೀರು ಕೂಡ ಕುಡ್ದಿಲ್ಲ, ವಾಕ್ ಕೂಡ ಇಲ್ಲ ಇವತ್ತು. ಡೈರೆಕ್ಟ್ ಆಗಿ ಡಿಟಾಕ್ಸ್ ಡ್ರಿಂಕ್ನ ಮಾಡಿಕೊಂಡು ಕುಡ್ದಿದ್ದೀನಿ. ಆಲ್ರೆಡಿ ಇನ್ನು ಕಿಚನಿಗೆ ಬರುವಾಗ ಹಸ್ಬೆಂಡೇ ಟೀ ಮಾಡಿಟ್ಟಿದ್ರು, ಹಾಲು ಕೂಡ ಕಾಯಿಸಿಟ್ಟಿದ್ರು. ಸ್ವಲ್ಪ ಕಿಚನ್ ಕೆಲಸ ಎಲ್ಲ ಮುಗಿಸಿದ್ರು. ಯಾಕಂತ ಹೇಳಿದ್ರೆ ನನಗೆ ಸ್ವಲ್ಪ ಮೈಕೈ ನೋವು ಹಾಗೆ ಜ್ವರ ಇತ್ತು. ಹಾಗಾಗಿ ನೀನ್ ಮಲಗು, ಪರವಾಗಿಲ್ಲ, ಮಕ್ಕಳು ಕೂಡ ರಜೆ ಇದೆ ಅಲ್ಲ, ನಾನು ಬ್ರೇಕ್ಫಾಸ್ಟ್ ಹೊರಗಡೆಯಿಂದನೇ ತರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನಮಗೂ ಕೂಡ ಖುಷಿ ಆಯ್ತು. ಯಾಕಂತ ಹೇಳಿದ್ರೆ ಇಂಥ ಟೈಮಲ್ಲಿ ಸ್ವಲ್ಪ ರೆಸ್ಟ್ ಕೂಡ ಮಾಡೋಕ್ಕಾಗುತ್ತೆ. ಹಾಗೆ ಹೊರಗಡೆಯಿಂದ ತರಿಸಿದ್ರೆ ನಮಗೂ ಕೂಡ ಸ್ವಲ್ಪ ಫ್ರೀ ಆಗುತ್ತೆ ಅಂತ ಹೇಳಿ. ಈಗ ನಾನು ಎದ್ದು ಟೀ ಎಲ್ಲ ಬಿಸಿ ಮಾಡ್ಕೊಳ್ತಾ ಇದ್ದೇನೆ. ಮಕ್ಕಳು ಕೂಡ ಮಲಗಿದ್ದಾರೆ, ಅತ್ತೆ ಕೂಡ ಮಲಗಿದ್ದಾರೆ. ಹಸ್ಬೆಂಡ್ ಅವರು ಟೀ ಎಲ್ಲ ಕುಡಿದು ಕೆಲಸದವ್ರಿಗೆ ಕೂಡ ಟೀ ಕೊಟ್ಟು ಅವ್ರು ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ಹೋಗಿದ್ದಾರೆ. ತಿಂಡಿಗೆ ಅವರು ದೋಸೆ ಮತ್ತು ಸಾಂಬಾರ್ನ ತರಿಸಿಟ್ಟಿದ್ದಾರೆ. ಇನ್ನು ನಾನೀಗ ಟೀನ ಬಿಸಿಗಿಟ್ಟಿದ್ದೀನಿ. ನಾನು ಮಕ್ಳಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ, ಅವ್ರು ಎದ್ದೇಳ್ತಾರೋ ಇಲ್ವೋ ಗೊತ್ತಿಲ್ಲ. ಅತ್ತೆ ಕೂಡ ಬಂದ್ರೆ ಈಗ ಅವ್ರಿಗೂ ಕೂಡ ಬ್ರೇಕ್ಫಾಸ್ಟ್ ಹಾಕೊಟ್ಟು ನಾನು ಬ್ರೇಕ್ಫಾಸ್ಟ್ ನ ಮಾಡ್ಕೊಳ್ತೀನಿ. ಹಾಗೆ ಮಧ್ಯಾಹ್ನ ಊಟಕ್ಕೆ ಇವತ್ತು ಫ್ರೈಡೆ ಆಗಿರೋದ್ರಿಂದ ನಾನ್ ವೆಜ್ ಇಲ್ಲ, ಚಟ್ನಿ ಮಾಡ್ಲಿಕ್ಕೆ ಅಂತ ಹೇಳಿ ಉಪ್ಪಲ್ಲಿ ನೆನೆಸಿಟ್ಟಂತ ಮಾವಿನಕಾಯಿ ಮತ್ತು ಕರಳಿಕಾಯಿ ಇದು ಚಟ್ನಿ ಮಾಡ್ಲಿಕ್ಕೆ ಅಂತ ಹಸ್ಬೆಂಡ್ ಎಲ್ಲಾ ತೆಗ್ದಿಟ್ಟು ಕಿಚನ್ ಅಲ್ಲಿ ಇಟ್ಟು ಹೋಗಿದ್ದಾರೆ. ಇನ್ನು ಬ್ರೇಕ್ಫಾಸ್ಟ್ ನ ಮುಗಿಸ್ಕೊಂಡು ಮತ್ತೆ ನಾನು ಚಟ್ನಿನ ಮಾಡ್ಕೊಳ್ತೀನಿ. ಹಾಗೆ ಇನ್ನ ಮಕ್ಕಳನ್ನ ಎಬ್ಬಿಸಿ ಬಂದೆ, ಅವ್ರು ಕೂಡ ಎದ್ದಿದ್ದಾರೆ. ಎದ್ದು ಅವ್ರು ಕೂಡ ಹೊರಡ್ತಾ ಇದ್ದಾರೆ. ಇನ್ನ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ನನ್ನೊಟ್ಟಿಗೆನೆ ಪಾರ್ಲರ್ಗೆ ಬರ್ತಾರೆ, ಅದಕ್ಕೋಸ್ಕರ ಇನ್ನು ಅವ್ರಿಗೆ ಅಂತೇಳಿ ನಾನು ಹಾಲ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಲ್ನ ರೆಡಿ ಮಾಡೋಕ್ಕಿಂತ ಮುಂಚೆ ನಾನು ಮಕ್ಕಳನ್ನ ಕೇಳಬೇಕಾಗುತ್ತೆ. ಒಂದೊಂದು ದಿನ ಹಾಲು ಕುಡಿತಾರೆ, ಒಂದೊಂದು ದಿನ ಕಾಫಿ ಕುಡಿತಾರೆ. ಹಾಗಾಗಿ ಅವ್ರಿಗೆ ಕೇಳ್ಬಿಟ್ಟು ನಾನು ಇದನ್ನ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಮಧ್ಯಾಹ್ನ ಊಟಕ್ಕೆ ನಾನು ಈಗ ಚಟ್ನಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ತೆಂಗಿನಕಾಯಿ ತುರಿಯನ್ನ ತಗೊಂಡಿದ್ದೀನಿ. ಹಾಗೆ ಇದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಶುಂಠಿ 1 ಇಂಚಷ್ಟು ತಗೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಎಸಳುಗಳನ್ನ 7ರಿಂದ 8 ಇಲ್ಲ 10 ಆದ್ರೂ ನೀವು ಯೂಸ್ ಮಾಡ್ಕೋಬಹುದು. ಬೆಳ್ಳುಳ್ಳಿ ಯೂಸ್ ಮಾಡಿದಷ್ಟು ತುಂಬಾನೇ ಒಳ್ಳೇದು ಚಟ್ನಿಗೆ. ಇದರ ಜೊತೆಗೆ ಬ್ಯಾಡಗಿ ಮೆಣಸಿನಕಾಯಿನ ತಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಹುಣಸೆಹಣ್ಣು, ಅರ್ಧ ಸ್ಪೂನ್ ಅಷ್ಟು ಸಾಸಿವೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಒಂದು ಗ್ಲಾಸ್ ಅಷ್ಟು ನೀರನ್ನ ಸೇರಿಸಿ ಇದನ್ನ ಈಗ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು.
ಗ್ರೈಂಡ್ ಮಾಡ್ಕೊಂಡು ಒಂದು ಸೈಡ್ಗೆ ಈಗ ನಾನು ತೆಗೆದಿಟ್ಕೊಳ್ತೀನಿ. ಈಗ ನೀವು ನೋಡ್ಬೋದು ಚಟ್ನಿ ಕೂಡ ರೆಡಿ ಆಗಿದೆ. ಇದೇ ರೀತಿ ನೀವು ಚಟ್ನಿನ ರೆಡಿ ಮಾಡಿ ತೆಗೆದಿಟ್ಕೊಳ್ಳಿ ಫಸ್ಟ್. ಅದಾದ್ಮೇಲೆ ಕರಲಿಕಾಯಿ ನೀವು ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳಿ. ಇದನ್ನ ಕೂಡ ನನಗೆ ಗೊತ್ತಿಲ್ಲ, ನಾನು ಕೂಡ ಹೊಸದಾಗಿನೇ ನೋಡೋದು. ಇದರಲ್ಲಿ ಬೀಜ ಇರುತ್ತೆ, ಆ ಬೀಜವನ್ನ ನಾವು ತೆಗೆದು ಇದನ್ನ ಸಣ್ಣದಾಗಿ ಪೀಸ್ ಮಾಡ್ಕೊಳ್ಬೇಕು. ಹಾಗೆ ಅದ್ರ ಮೇಲಿರೋ ತೊಟ್ಟನ್ನು ಕೂಡ ತೆಗೆದು ಬಿಡಿಸ್ಕೊಳ್ಬೇಕು. ಇದನ್ನೆಲ್ಲ ನಾನು ಇದೇ ರೀತಿ ಬಿಡಿಸ್ಕೊಳ್ತೀನಿ. ಈ ಕರಳಿಕಾಯನ್ನ ನಾನು ಒಂದು 10 ಯೂಸ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ, ಯಾಕೆ ಮಾವಿನಕಾಯಿ ಕೂಡ 3 ಇರೋದ್ರಿಂದ ಇದನ್ನ ಸ್ವಲ್ಪ ಕ್ವಾಂಟಿಟಿಯಲ್ಲಿ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ರೀತಿ ಈಗ ನಾನು ಎಲ್ಲವನ್ನು ಬಿಡಿಸಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಈಗ ಮಾವಿನಕಾಯಿನ ಆಡ್ ಮಾಡ್ಕೊಳ್ತಾ ಇದ್ದೀನಿ. ಮಾವಿನಕಾಯಿನ ಆಡ್ ಮಾಡ್ಕೊಂಡು ನಾವು ರುಬ್ಬಿಟ್ಕೊಂಡಿರೋ ಚಟ್ನಿನ ಇದ್ರ ಜೊತೆಗೆ ಬೆರೆಸಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ನೀವು ಸ್ಪೂನಲ್ಲಿ ಮಿಕ್ಸ್ ಮಾಡಿದ್ರೆ ಆಗಲ್ಲ, ಇದನ್ನ ಚೆನ್ನಾಗಿ ಕೈಯಲ್ಲಿನೇ ಮಿಕ್ಸ್ ಮಾಡ್ಕೊಂಡ್ರೆ ಮಾತ್ರ ಚಟ್ನಿಗೆ ಮಾವಿನಕಾಯಿ ಆಗ್ಲಿ ಕರ್ಲಿಕಾಯಿ ಆಗಿ ಚೆನ್ನಾಗಿ ಮಿಕ್ಸ್ ಆಗೋದು. ಇದೇ ರೀತಿ ಮಿಕ್ಸ್ ಮಾಡ್ಕೊಂಡು ತೆಗೆದಿಟ್ಕೊಂಡ್ರೆ ಆಯ್ತು, ಚಟ್ನಿ ಕೂಡ ರೆಡಿ ಆಗುತ್ತೆ. ನೀವು ಕೂಡ ಈ ರೀತಿ ಒಮ್ಮೆ ಟ್ರೈ ಮಾಡಿ. ಹಾಗೆ ಇನ್ನು ಚಟ್ನಿನ ಮಾಡಿಟ್ಟು ನಾನು ಶಾಪಿಗೆ ಕೂಡ ಹೊರಡ್ತಾ ಇದ್ದೀನಿ. ಮಕ್ಕಳಿಗೂ ರಜೆ ಇರೋದ್ರಿಂದ ಅವ್ರನ್ನ ಕರ್ಕೊಂಡು ನಾನು ಶಾಪಿಗೆ ಹೋಗ್ತಾ ಇದ್ದೀನಿ. ಇನ್ನು ಮಧ್ಯಾಹ್ನ ಊಟಕ್ಕೆ ಏನೂ ತಗೊಂಡಿಲ್ಲ, ಯಾಕೆಂದ್ರೆ ನಾನೇ ಬ್ರೇಕ್ಫಾಸ್ಟ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಮಾಡಿರ್ತೀನಿ, ಟಿಫನ್ಗೆ ತುಂಬಿಸ್ಕೊಂಡು ಬರ್ಬೋದಿತ್ತು. ಹಾಗಾಗಿ ಇವತ್ತು ಚಟ್ನಿ ಮಾಡಿರೋದ್ರಿಂದ ಗಂಜಿ ಊಟಕ್ಕೆ ಚಟ್ನಿ ತುಂಬಾನೇ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಕೂಡ ಮಾವಿನಕಾಯಿ ಚಟ್ನಿ ತುಂಬಾನೇ ಇಷ್ಟ. ಹಾಗಾಗಿ ಅವರೇ ಹೇಳಿದ್ರು ಮಧ್ಯಾಹ್ನ ಮನೆಗೇನೆ ಬಂದು ಊಟ ಮಾಡುವ ಅಂತ ಹೇಳಿ. ಹಾಗಾಗಿ ಮನೆಗೇನೆ ಬಂದು ಊಟ ಮಾಡ್ಕೊಳ್ತೀವಿ. ಹಾಗೆ ನೋಡಿ, ಮಧ್ಯಾಹ್ನ ಮನೆಗೆ ಬಂದು ನಾವು ಗಂಜಿ ಊಟದ ಜೊತೆಗೆ ಚಟ್ನಿ ಕೂಡ ತಗೊಂಡಿದ್ದೀವಿ. ಹಾಗೆ ಒಂದ್ ಲೋಟ ಮಜ್ಜಿಗೆ ಕೂಡ ಮಾಡಿದಾಳೆ ಮಗಳು. ತುಂಬಾನೇ ಚೆನ್ನಾಗಿರುತ್ತೆ ಈ ರೀತಿ ಊಟ ಮಾಡ್ಲಿಕ್ಕೆ. ಹಾಗೆ ಹೊಸದಾಗಿ ಯಾರು ವಿಡಿಯೋವನ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದಾಗಿ ನಾನು ಹಾಕೋ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಆಲ್ರೆಡಿ subscribe ಆಗಿರೋರು ದಯವಿಟ್ಟು ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸ್ಕೊಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.